ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ರಂಗನಾಥ್ ಅವ್ರು ವಾಕಿಂಗ್ ಹೋಗ್ತಾ ಇರ್ತಾರೆ. ಮೀನಾ ಬಂದ್ಬಿಟ್ಟು, ಮಾಮ ವಾಕಿಂಗ್ ಹೋಗ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಹೌದಮ್ಮ, ಯಾಕೆ ಅಂದಾಗ, ಇಲ್ಲ ಮಾವ ನಾನು ರಂಗೋಲಿ ಬಿಡಿಸ್ಬೇಕಾಗಿತ್ತು ಅಂತ ಹೇಳ್ತಾಳೆ. ಅಲ್ಲಮ್ಮ, ನೀನು ರೆಗ್ಯುಲರ್ ಅದೇ ಮಾಡೋದಲ್ಲಮ್ಮ, ರಂಗೋಲಿ ಹಾಕ್ತೀಯ, ಹೋಗಿ ಹಾಕಲ್ಲ ಅಂದಾಗ, ಇಲ್ಲ ಮಾವ ಎಲ್ಲರೂ ಕೂಡ ಹೊರಗೆ ಮಲಗಿದ್ದಾರೆ ಅಂತ ಹೇಳ್ತಾಳೆ. ಬಾಮ್ಮ ನಾನು ಅವ್ರು ನೆಬ್ಬಿಸ್ತೀನಿ ಅಂತ ರಂಗನಾಥವ್ರು ಹೊರಗಡೆ ಬರ್ತಾರೆ. ಈ ಕಡೆ ಮೀನಾ ಸೂರ್ಯನ ಎಬ್ಬಿಸ್ತಾರೆ, ಹೇಳಿ ಹೇಳಿ ಅಂತ. ಆದರೆ ನಮ್ಮ ಸೂರ್ಯ ನೋಡಿದರೆ ಇನ್ನೂ ಗುಂಗಲ್ಲೇ ಇದ್ದಾನೆ. ಈ ರವಿ ಮನೋಜ ಕೂಡ ಅದೇ ಗುಂಗಲ್ಲೇ. ಏ ರವಿಗಾನ್ ಏಳು ಏಳು ಅಂತ ರವಿನ ಎಬ್ಬಿಸ್ತಾನೆ, ರವಿ ಮನೋಜನ ಎಬ್ಬಿಸ್ತಾನೆ. ಆದರೆ ಮನೋಜ, ಏ ಏನು ನೀನು ರೋಹಿಣಿಯಾಗಿ ಬಿಟ್ಟಿದೆಯಲ್ಲ ಅಂತ ಮನೋಜ್ ಇನ್ನೂ ಕೂಡ ಅದೇ ನಿಶೆಯಲ್ಲೇ ಇದ್ದಾನೆ. ಅವರ ಅಪ್ಪ ನೋಡಿಬಿಟ್ಟು ಇಬ್ ಅಷ್ಟರು ಕೂಡ ಸ್ಟ್ರಿಪ್ಪಾಗಿ ನಿಂತ್ಬಿಟ್ರು. ರಂಗನಾಥ್ ಅವರು ಉಷ್ಟ್ರಿಗೂ ಕೂಡ ಬೈತಾ ಇದ್ದಾರೆ, ಅಲ್ಲ ಏನು ನೀವು ಹಾಂ ಶಿಲ್ಪಿ ಒಂದು ಮೂರ್ತಿಯನ್ನು ಮಾಡ್ತಾನೆ, ನೀವು ಏ ಕುಡಿದ್ಬಿಟ್ಟು ಈ ರೀತಿ ಮಾಡ್ತಾ ಇದ್ದೀರಲ್ಲ ಸರಿ ಅಂದಾಗ, ಅಲ್ಲ ಮನೋಜ, ಅಲ್ಲಪ್ಪ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ನ ಹೊರಗಡೆ ಮಲಗಿಸ್ಬಿಟ್ರಲ್ಲಪ್ಪ, ನನ್ನ ಮರ್ಯಾದೆ ಏನಾಗಬೇಕಪ್ಪ ಅಂತ ಅಂತಾನೆ. ಅವಾಗ ಶಾಂತಿ ಸೂರ್ಯನ ಬ್ಲೇಮ್ ಮಾಡ್ತಾಳೆ, ಎಲ್ಲರೂ ಇವನೇ ಇವನೇ ಸೂರ್ಯನೇ ಮಾಡಿದ್ದು, ಎರಡು ಹುಡುಗರಿಗೆ ಕುಡಿಸಿದ್ದು ಇವನೇ ಅಂದಾಗ ರಂಗನಾಥ್ ಅವ್ರಿಗೆ ಸೂರ್ಯ ಬಂದ್ಬಿಟ್ಟು, ಇಲ್ಲಪ್ಪ ನಾನಂತೂ ಇಲ್ಲ, ನಾನು ಎಲ್ಲದಕ್ಕೂ ನಾನೇ ಬೈಸ್ಕೋಬೇಕಾ, ಇವರೇ ಅಪ್ಪ ಈ ಸ್ವಲ್ಪ ಕುಡಿ ಅಂದರೆ ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಅಂತ ಕುಡಿದ್ಬಿಟ್ಟು, ಇವನು ಮನೋಜ ಅಂತೂ ಆ ಮುಸುರೆ ತಿಕ್ಕೋ ಯಾರು ಏನೋ ಇತ್ತಪ್ಪ ಆಕೆ ಹೆಸರು, ಆಕೆ ಹಿಂದೆನೇ ಓಡಾಡ್ತಾ ಇದ್ದಪ್ಪ ಇವನು ಅಂತಾನೆ. ಮನೆಯವರೆಲ್ಲರೂ ಗಾಬರಿ ಆಗ್ತಾರೆ. ಈ ಶ್ರುತಿ ಅಂತೂ, ಅಲ್ಲ ಅದು ಚಪಾತಿ ಉತ್ತಾರಲ್ಲ ಅದಕ್ಕೇನೋ ಅಂತಾರೆ ಅಂತ ಕೇಳ್ತಾಳೆ. ಯಾವಾಗ ಸೂರ್ಯ ಲತ್ತನಿಗೆ ಅಂತ ಹೇಳ್ತಾನೆ. ಅದನ್ನೇ ತಗೊಂಡು ರವಿಗೆ ಬಾರಿಸ್ತೀನಿ ನಾನು ಅಂತ ಹೇಳ್ತಾಳೆ. ರವಿಗೆ ನಾನು ಹುಷಾರ್ ಕಣೋ ಅಂತ ನಮ್ಮ ಸೂರ್ಯನೂ ಹೇಳ್ತಾನೆ. ಈ ಕಡೆ ಶಾಂತಿನೂ ಮಗನಿಗೆ ಹೇಳ್ತಾಳೆ, ಹುಷಾರ್ ಕಣೋ, ಅದು ರಾಕ್ಷಸಿ ಇದ್ದಾಗಿದ್ದಾಳ ಅವಳು ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ನಮ್ಮ ರೋಹಿಣಿ ಕಣ್ಸನೆ ಮೇಲೆ ಮನೋಜನ ಕರ್ಕೊಂಡು ಆಕೆನೂ ಕೂಡ ಒಳಗಡೆ ಹೋಗ್ತಾಳೆ. ಇನ್ನು ನಮ್ಮ ಸೂರ್ಯ ಅದನ್ನೇ ಕಾಮೆಂಟ್ ಮಾಡ್ತಾನೆ, ಹೋಗೋ ನಾನಂತೂ ವಿಗ್ರಹ ಆಗ್ತೀನಿ, ನೀನು ಗ್ರಾಹಕನೋ ಹೋಗು, ಕರಿತಾ ಇದ್ದಾಳೆ ಕನ್ಸನ್ನಲ್ಲೇ ಪೌಡ್ರಮ್ಮ ಹೋಗು ಅಂತ ಕಳಿಸ್ತಾನೆ. ಈ ಕಡೆ ನೋಡಿದ್ರೆ ರೋಹಿಣಿ ತುಂಬ ಕೋಪಗೊಂಡಿರ್ತಾಳೆ. ಏನ್ರಿ ಯಾರೋ ಹಿಂದೆ ಹೋಗ್ತಾ ಇದ್ರೆ ಅಂದ್ರಲ್ಲ ಸೂರ್ಯ ಅವರು, ಏನದು ಇನ್ನೊಮ್ಮೆ ನೀವು ಕುಡಿದಿದ್ದೆ ಕರೆ, ಆದರೆ ರೋಹಿಣಿ ತೊಗೊಂಡಿದ್ದ ಲತನ್ಗೆ ಅದನ್ನು ಕೂಡ ನಾನು ನಿಮ್ಗೆ ತೊಗೋಬೇಕಾಗುತ್ತೆ ಅಂತ ಹೇಳ್ತಾಳೆ. ಅವನು ಸ್ನಾನಕ್ಕೆ ಹೋಗ್ತೀನಿ ಅಂತಾನೆ. ಆವಾಗ ಜಾಕೆಟ್ ಬಿಟ್ಟು ಕೊಟ್ಬಿಟ್ಟು ಹೋಗಿ ಏನು ಅದು ಹಾಕ್ಕೊಂಡು ಹೋಗ್ತೀರಾ ನೀವು ಸ್ನಾನಕ್ಕೆ ಅಂತ ಹೇಳಿ ಆ ಜಾಕೆಟನ್ನು ಬಿಚ್ಚಿಸ್ಕೋತಾಳೆ. ಆ ಪರ್ಸಲ್ಲ ಏನು ಅವನು ಜಾಕೆಟಲ್ಲಿ ಪಾಕೆಟಲ್ಲಿ ಹಾಕಿರ್ತಾಳಲ್ಲ ಸೂರ್ಯನ ಫೋನು, ಅದನ್ನು ತಗೋತಾಳೆ. ಇವಾಗ ಸೂರ್ಯನ ಫೋನು ರೋಹಿಣಿಯ ಪಾಲಾಗೈತಿ.
ಈ ಕಡೆ ನೋಡಿದರೆ ನಮ್ಮ ಸೂರ್ಯಗೆ ಇನ್ನೂ ಕೂಡ ಫೋನಿನ ಬಗ್ಗೆ ಕಲ್ಪನೆನೇ ಇಲ್ಲ, ತಲೆ ನೋವ್ತಾ ಇದೆ ಅಂತ ಕುಂತಿದ್ದಾನೆ. ಮೀನಾ ಟೀ ಮಾಡ್ಕೊಂಬರ್ತಾಳೆ. ಅದೇ ಟೈಮ್ಗೆ ಶ್ರುತಿ ರವಿ ಕೂಡ ಬಂತಾರೆ. ಅವ್ರಿಗೂ ಕೂಡ ಟೀ ಕೊಟ್ಬಿಟ್ಟು ಟೀ ಕೊಡ್ರಿ ಅಂತ ಹೇಳಿದಾಗ, ಇಲ್ಲ ಯಾಕೋ ತಲೆ ಸುತ್ತಾ ಇದೆ ಅತ್ತೆ, ಏನು ಅತ್ತಿಗೆ ಏನು ಇದನ್ನೇ ಆಗ್ತಾ ಇಲ್ಲ ನನಗೆ ಅಂತ ಮೀನಾ ಹೇಳ್ತಾನೆ. ರವಿ ಇಲ್ಲ ಟೀ ಕುಡ್ರಿ ಅಂತ ಕುಡಿತಾ ಇರ್ತಾರೆ. ಅದೇ ಟೈಮ್ಗೆ ಮನೋಜನ್ ಕೇಳ್ಕೊಂಡು ಒಂದು ನಾಲ್ಕೈದು ಜನ ದೊಡ್ಡ ಮನುಷ್ಯರು ಮನೆಗೆ ಬರ್ತಾರೆ. ಬನ್ನಿ ಸರ್ ಅಂದಾಗ ಅವರು ಬಂದ್ಬಿಟ್ಟು ಮನೋಜನ್ಗೆ ಹಾರ ಹಾಕಿ, ಇಲ್ಲ ಸರ್ ನಿಮ್ಗೆ ಒಳ್ಳೆ ಇನ್ವೆಸ್ಟರ್ ಸಿಕ್ಕಿದ್ದಾರೆ, ನಮಗೂ ಕೂಡ ಅವ್ರ ಪರಿಚಯ ಮಾಡಿಕೊಡಿ ಅಂತ ಹೇಳ್ತಾರೆ. ಆಯಿತು ನೋಡೋಣ ಅಂತ ಹೇಳಿ ಅವ್ರನ್ನ ಕಳಿಸ್ತಾನೆ. ಅದರಲ್ಲೂ ಕೂಡ ಅವನಿಗೆ ದೊಡ್ಡ ಇದನ್ನೇ ಬಂದ್ಬಿಡ್ತು ಮನೋಜಂಗೆ. ಇಲ್ಲ ಸರ್, ನಿಮ್ಮ ಮಗ ತುಂಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಸರ್, ಅವ್ರಿಗೆ ಒಳ್ಳೆ ಇನ್ವೆಸ್ಟರ್ ಸಿಕ್ಕಿದ್ದಾರೆ ಅಂತ ಅವ್ರು ಹೊಗಳಿಬಿಟ್ಟು ಹೋಗ್ತಾರೆ. ಇವನು ಸೋಫಾಗೆ ಬಂದ್ಬಿಟ್ಟು, ಏಯ್ ಇನ್ಯಾರು ಕೂಡ ನನಗೇನು ಅನ್ನೋ ಹಾಗಿಲ್ಲ, ನನಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು ಅಮ್ಮ. ಹಲೋ ಮನೋಜ, ಈಗೇನು ಅನ್ಬೇಡಮ್ಮ ನೀನು ಅಂತ ಹೇಳ್ತಾನೆ. ಅವಾಗ ಸೂರ್ಯ, ಏನು ಹಾಗಾದರೆ ನಿಂಗೇನು ರೀ ಹಾಕ್ಬೇಕಾ ಸರ್ ಹಾಕ್ಬೇಕಾ ಅಪ್ಪ ಅಮ್ಮ ಅಂದಾಗ, ಇವರು ರಂಗನಾಥ್ ಅವರು ಕೂಡ, ಏನೋ ನೀ ದೊಡ್ಡ ಬಿಸ್ನೆಸ್ ಮ್ಯಾನ್ ಆದರೂ ಕೂಡ ನಮಗೆ ಮಗನೇ ಕಣೋ ನೀನು ಅಂತ ಹೇಳ್ತಾರೆ. ಏ ಇಲ್ಲಪ್ಪ, ನನಗೆ ನೀವು ಕೂಡ ಸರ್ ಅನ್ಬೇಕು, ಬೇರೆಯವರಿದ್ರಿಗೆ ಇಲ್ಲಾಂದ್ರೆ ನನ್ನ ಇಮೇಜ್ ಏನಾಗುತ್ತೆ ಅಪ್ಪ ಅಂತ ಮನೋಜ ಹೇಳ್ತಾನೆ. ಆ ಮಾತಿಗೆ ರಂಗನಾಥ್ ಮತ್ತು ಶಾಂತಿ ಗಾಬರಿನೇ ಆಗ್ತಾರೆ. ಅಲ್ಲ, ಮಕ್ಕಳಿಗೆ ರೀ ಸರ್ ಅನ್ನೋದು ಎಲ್ಲಿ ಕೂಡ ಇಲ್ಲ, ಯಾಕಂದರೆ ಅದು ಬಾಂಧವ್ಯನೇ ಅಲ್ಲ. ಏ ಸೂರ್ಯ ಕೋಪ ಬರುತ್ತೆ, ಏನೋ ಅಪ್ಪ ಅಮ್ಮ ನಿನಗೆ ರೀ ಅನ್ಬೇಕಾ, ಅವರು ಸರ್ ಅನ್ಬೇಕಾ, ಏ ಹೋಗೋ ಪೆಗ್ ಬಡ್ಡಿ ಮಗನೇ ಅಂತ ಅಂತಾನೆ. ಆವಾಗ ರೋಹಿಣಿ, ಸೂರ್ಯ ಅವರೇ ನೀವಿನ್ನು ಮನೋಜ್ಗೆ ರೆಸ್ಪೆಕ್ಟ್ ಕೊಡಬೇಕು ನೀವು, ಬನ್ನಿ ಮನೋಜ್ ಹೋಗೋಣ, ನಿಮಗೆ ನೆದರ್ ತೆಗಿತೀನಿ ಅಂತ ಮನೋಜನ್ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ರಂಗನಾಥ್ ಅವರು ಶಾಂತಿಗೆ ಬೈತಾರೆ, ಏಯ್ ಕತ್ತೆ ಏಸರ್ಗತ್ತೆ, ನೀನೇ ಮಾಡಿದ್ದು ಎಲ್ಲ ಕಂದ ಕಂದ ಅಂತ ಅವ್ನು ಮಾಡಿದ್ದು ತುಸ ಏನೇ ಹಾಂ. ಅದನ್ನು ಕೇಳಿಸ್ಕೊಂಡಂಥ ನಮ್ಮ ರೋಹಿಣಿ ಶ್ರುತಿ, ಅತ್ತೆ ಮಾವ ಎಷ್ಟು ಚೆನ್ನಾಗಿ ಬೈದ್ರಲ್ಲ ಅತ್ತೆ ಹೆಸರುಗತ್ತೆ ಅಂತ ನಗ್ತಾ ಹೋಗಿಬಿಡ್ತಾಳೆ. ಸೂರ್ಯ ರವಿ ಅವ ಅವಳ ಕೈಯಲ್ಲಿ ಸಿಕ್ಬಿಡ್ತಾನೆ. ರವಿಗೆ ಬಂದ್ಬಿಟ್ಟು, ಏನೋ ರವಿ ನಿನ್ನ ಬಾಲ ತುಂಬ ಉದ್ದಾಗಿದೆ, ಬಾಲನೇ ಕಟ್ ಮಾಡ್ತೀನಿ, ಏನೋ ನಿನ್ನ ಹೆಂಡತಿ ಹೇಗೆ ಮಾತಾಡ್ತಾಳೆ ಅಂತ ಅಂತಾರೆ ಶಾಂತಿ. ಮ ಬೆಳಗ್ಗೆ ಹರಿಯುತ್ತೆ. ಮನೋಜನ ಹೊಸ ಅವತಾರ, ದೇವರ ಮುಂದೆ ಕುಂತು ಪೂಜೆ ಮಾಡ್ತಾ ಇದ್ದಾನೆ. ಮನೆಯವರೆಲ್ಲರೂ ಕೂಡ ಗಾಬರಿ, ಏನಿದು ಮನೋಜ ಇವತ್ತು ದೇವರದ್ದು ಪೂಜೆ ಮಾಡ್ತಾ ಇದ್ದಾನೆ ಅಂತ ಗಂಟೆಯನ್ನು ಬಾರಿಸ್ತಾ ಇದ್ದಾನೆ. ಅದನ್ನು ನೋಡಿದಂಥ ರಂಗನಾಥ್ ಅವರು, ಇರಲಿ ಬಿಡಿ, ಈ ರೀತಿ ಆದರೂ ಬದಲಾವಣೆ ಆಗ್ತಾ ಇದ್ದಾನಲ್ಲ ಆಗಲಿ ಅಂತ ಹೇಳ್ತಾರೆ. ಆದರೆ ಮನೋಜ್ ಮಾತ್ರ ಗಂಟೆಯನ್ನು ಬಾರಿಸ್ತಾ ಇದ್ದಾನೆ. ಅದನ್ನು ಕೇ ನೋಡಿದಂಥ ರಂಗನಾಥ್ ಅವರು ಒಂದೆರಡು ಪದ ಹಾಡುತ್ತಾ ಬಿಡೋ ಪ ಅಂದರೆ ಭಕ್ತಿ ಇನ್ನೂ ಹೆಚ್ಚಾಗುತ್ತೆ ಅಂದಾಗ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ ಅಂತ ಸಾಂಗನ್ನು ಹಾಡ್ತಾ ಇದ್ದಾನೆ. ಅದನ್ನು ಕೇಳಿಕೊಂಡು ನೋಡ್ರಿ ನನ್ನ ಮಗ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾನೆ ಅಂತ ಸೂರ್ಯ ಅಂತೂ ನೆಲದ ಮ್ಯಾಗ ನಿಲ್ಲಕ್ಕಾಗ್ತಾ ಇಲ್ಲ ಇವನ ಭಕ್ತಿಯ ಲಹರಿಯನ್ನು ನೋಡಿಬಿಟ್ಟು.
ನಂತರ ಬಂದು ವಿಶ್ ಮಾಡ್ತಾನೆ ತಂದೆಗೆ ಹ್ಯಾಪಿ ಫಾದರ್ಸ್ ಡೇ ಅಂತ. ರವಿನೂ ಕೂಡ ವಿಶ್ ಮಾಡ್ತಾನೆ, ಆದರೆ ಸೂರ್ಯ ಮಾತ್ರ ವಿಶ್ ಮಾಡಲ್ಲ. ಇನ್ನು ಈ ಕಡೆ ನೋಡಿದರೆ ರೂಮಲ್ಲಿ ಅಲ್ಲ ರೀ, ಏನಿದು ಅಪ್ಪನ ಅಮ್ಮನ ಡ್ರಾಪ್ ಮಾಡಿಬಿಟ್ಟು ಅಪ್ಪನ ಪಿಕಪ್ ಮಾಡಿದರೆ ಏನು ನಿಮ್ಮದು ಪ್ಲ್ಯಾನು ಅಂತ ರೋಹಿಣಿ ಕೇಳ್ತಾಳೆ. ಆವಾಗ ಮನೋಜ, ಇಲ್ಲ ಕಣೆ, ಆ ಇಪ್ಪತ್ತೇಳು ಲಕ್ಷ ಅವರು ಸುದ್ದಿ ತೆಗಿಬಾರ್ದು ನನ್ನ ಎದುರಿಗೆ, ಆ ರೀತಿ ಮಾಡಬೇಕಂತ ಸ್ವಲ್ಪ ಅವ್ರ ಮೇಲೆ ಪ್ರೀತಿ ತೋರಿಸ್ತಾ ಹೋದರೆ ಅವರು ನಾನೇನು ಕೇಳಲ್ಲ ಅಂತ ಇವನ ತಲೆಯಲ್ಲಿ. ಇದಷ್ಟೇ ಅಲ್ಲ, ಇನ್ನೊಂದು ಪ್ಲ್ಯಾನ್ ಇದೆ, ಸ್ವೀಟ್ ತಂದಿದ್ದೀನಿ ಬಾ ಸ್ವೀಟ್ ಕೊಡೋಣ ಜಾಯಿನ್ ಆಗು ಅಂತ ಆಕೆನೂ ಕರ್ಕೊಂಡೋಗಿ ಸ್ವೀಟ್ ಕೊಡ್ತಾನೆ. ಆದರೆ ರಂಗನಾಥ್ ಅವ್ರಿಗೆ ಸೂರ್ಯ ವಿಶ್ ಮಾಡಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಮನೋಜ ರವಿಗೂ ಕೂಡ ಕೊಡ್ತಾನೆ. ಆವಾಗ ಶ್ರುತಿ, ಏನ್ರಿ ನಿಮ್ಮ ಅಣ್ಣ ಎಷ್ಟು ಚೇಂಜ್ ಆಗಿಬಿಟ್ಟಿದ್ದಾರೆ, ಸ್ವೀಟ್ ಎಲ್ಲ ತಂದು ಕೊಡ್ತಾ ಇದ್ದಾರೆ ಅಂತ ಆಕೆ ಮನೋಜನ ಕಾಲು ಎಳಿತಾಳೆ. ರಂಗನಾಥ್ ಅವರು ಅಂದೇ ಬಿಡ್ತಾರೆ, ಯಾಕಮ್ಮ ಮೀನಾ ಯಾರೋ ನಂಗೊಬ್ರು ವಿಶ್ ಮಾಡ್ತಾ ಇಲ್ಲ ಅಂತ ಅಂತಾರೆ. ಆದ್ರೆ ರಂಗನಾಥ್ ಅವ್ರಿಗೆ ಸೂರ್ಯ ಸರ್ಪ್ರೈಸ್ ಗಿಫ್ಟನ್ನೇ ತೊಗೊಂಡು ಬಂದಿದ್ದಾನೆ. ಈಗ ಸಿಹಿ ಕಹಿ ಚಂದ್ರು ಅವ್ರ ಕಡೆ ಸ್ವೀಟ್ ಮಾಡಿಸ್ಕೊಂಡು ಅದನ್ನೇ ಫಾದರ್ಸ್ ಡೇ ಅಂತ ಬರೆಸ್ಕೊಂಡು ತೊಗೊಂಡು ಬಂದು ಟ್ರೇಯನ್ನು ಕೊಡ್ತಾನೆ. ಶಾಂತಿ ಅಂತೂ ಗಾಬರಿ ಆಗ್ತಾಳೆ. ಅದಲ್ಲದೆ ಸ ನಮ್ಮ ಸಿಹಿ ಕಹಿ ಚಂದ್ರು ಅವರು ಖುಷಿಯಿಂದ ಬರ್ತಾರೆ. ಅವರು ರಂಗನಾಥ್ ಅವ್ರನ್ನು ತಿಂತ ಹೇಳ್ತಾರೆ, ಇದು ನಮ್ಮ ಸಿಹಿ ಕಹಿ ಚಂದ್ರು ಮಾಡಿದಾಗೆ ಇದೆ ಅಂತಾರೆ. ಅವ್ರು ವಿಸಿಟ್ ಕೊಡ್ತಾ ಇದ್ದಾರೆ. ಮುಂದೇನಾಗುತ್ತೆ ನಾಳೆ ನೋಡೋಣ. Thank you.